ಹುಲಸೂರು ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹಾದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಸರಳ ಜೀವನದ ಮೂಲಕ ಮಹಾತ್ಮರು ಬದುಕಿನ ದಾರಿ ತೋರಿಸಿದ್ದಾರೆ. ಮಹಾತ್ಮ ಗಾಂಧೀಜಿಗೆ ನಮನ ಸಲ್ಲಿಸಿದ ವಿದ್ಯಾರ್ಥಿಗಳು. ಪಟ್ಟಣದ ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ಬುಧವಾರ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹಾದೂರ್ ಶಾಸ್ತ್ರಿ ಅವರ ಜಯಂತಿ ಆಚರಿಸಲಾಯಿತು. ಮಹಾತ್ಮರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಿ ಸಾಮೂಹಿಕ ಪ್ರಾರ್ಥನೆ ನೆರವೇರಿಸಲಾಯಿತು. ಮುಖ್ಯ ಗುರು ಸೂರ್ಯಕಾಂತ ಪಾಟೀಲ ಮಾತನಾಡಿ, ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹಾದೂರ್ ಶಾಸ್ತ್ರಿ ಅವರ ಜೀವನ ಕುರಿತು ಮಕ್ಕಳಿಗೆ ಸಮಗ್ರ ಮಾಹಿತಿ ನೀಡಿದರು. ಸರಳ ಜೀವನದ ಮೂಲಕ ಮಹಾತ್ಮರು ನಮಗೆ ಬದುಕಿನ ದಾರಿ ತೋರಿಸಿದ್ದಾರೆ. ಸತ್ಯ, ಶಾಂತಿ, ಅಹಿಂಸೆಗೆ ಇಬ್ಬರು ನಮಗೆ ಮಾದರಿ ಆಗಿದ್ದಾರೆ ಎಂದರು. ದೇವಾನಂದ ನಂಜವಾಡೆ ಸ್ವಾಗತಿಸಿದರೆ, ಶಿಕ್ಷಕ ಎಂ ಡಿ ಆಜಂ ನಿರೂಪಿಸಿದರು. ಅಹ್ಮದ ಅಲಿ ವಂದಿಸಿದರು. ಸರಕಾರಿ ಪ್ರೌಢಶಾಲೆಯಿಂದ ಪಟ್ಟಣದ ಗಾಂಧಿ ವೃತ್ತದವರೆಗೆ ಗಾಂಧಿ ನಡಿಗೆ ಕೈಗೊಳ್ಳಲಾಯಿತು. ನಂತರ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಪ್ರವೇಜ್ ಮೊಮಿನ್, ರೇಣುಕಾ ಸಜ್ಜನ ಶೆಟ್ಟಿ, ರೋಹುಲ್ ಅಮೀನ್, ಎಂ ಡಿ ಆಜಂ, ಅಹಮದ ಅಲಿ, ಹಿರಾಬಾಯಿ ಸೇರಿದಂತೆ ಅನೇಕರು ಹಾಜರಿದ್ದರು. ಪಟ್ಟಣದ ಪಿ ಕೆ ಪಿ ಎಸ್ ಸಹಕಾರ ಸಂಘದಲ್ಲಿ ಗಾಂಧಿ ಜಯಂತಿ ಆಚರಿಸಲಾಯಿತು. ಸಂಘದ ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಓಂಕಾರ ಪಟ್ನೆ, ಸಂಘದ ಉಪಾಧ್ಯಕ್ಷರಾದ ಕಾಶಿನಾಥ ಪಾಟೀಲ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿದ್ಯಾಸಾಗರ ಬನ್ಸುಡೆ, ಧನಾಜಿ ಸೂರ್ಯವಂಶಿ, ನಿರ್ದೇಶಕರಾದ ಬಸವರಾಜ ಹಾರಕೂಡೆ, ಪ್ರವೀಣ ಕಾಡಾದಿ, ಅಶೋಕ ಮೇತ್ರೆ, ಹೀರು ತುಳಸಿರಾಮ, ಸಿಇಒ ನಂದಕುಮಾರ ಮುಸ್ತಾಪೂರೆ, ಪ್ರಮುಖರಾದ ಅನಿಲ ಬಂಗ, ಅಂಕುಶ ಬಿರಾದಾರ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಗಾಂಧಿ ಜಯಂತಿ ಆಚರಿಸಲಾಯಿತು. ಸಂತ ರಘುನಾಥ ಮಹಾರಾಜ ಪ್ರೌಢ ಶಾಲೆಯಲ್ಲಿ ಗಾಂಧೀಜಿ ಜಯಂತಿ ಆಚರಿಸಲಾಯಿತು. ಜೆಸ್ಕಾಂ ಕಾರ್ಯಾಲಯದಲ್ಲಿ ಗಾಂಧಿ ಜಯಂತಿ ಆಚರಿಸಲಾಯಿತು. ಜೈ ಗಣಪತಿ ಪೂಜಾರಿ, ರಾಜಕುಮಾರ ಜಾಕ, ದತ್ತು, ಸಿದ್ದು ಮುಕ್ತ, ನಾಸೀರ್ ಅಹ್ಮದ್, ರಾಜಕುಮಾರ ಪಾಂಚಾಲ್, ಧ್ಯಾನೇಶ್ವರ ಪಾಟೀಲ. ಈ ಸಂದರ್ಭದಲ್ಲಿ ತಹಸೀಲ್ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಆಚರಿಸಲಾಯಿತು.